ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. 75 ವರ್ಷದಲ್ಲಿ ಅಂಬೇಡ್ಕರ್ ಭವನ ಕಟ್ಟಲು ಆಗಲಿಲ್ಲ ವಿರೋಧಿಗಳ ಮಾತಿಗೆ ಸಂಕ್ಷಿಪ್ತವಾಗಿ ವಿವರಿಸಿದ ಸಚಿವ ಡಾಕ್ಟರ್ mc sudhakar.
ಅಂಬೇಡ್ಕರ್ ಭವನ ಕಟ್ಟಲಿಲ್ಲ, 75 ವರ್ಷದಿಂದ ಅಂಬೇಡ್ಕರ್ ಭವನ ಕಟ್ಟಲಿಲ್ಲ, ಇವರು ಇಷ್ಟು ವರ್ಷ ರಾಜಕಾರಣದಲ್ಲಿ ಇದ್ರು ಅಂತ ಹೇಳ್ತಾರೆ. ಬಹುಶಃ ಅವರಿಗೆ ರಾಜಕೀಯ ಪ್ರಜ್ಞೆ ಇಲ್ಲ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಕುಟಿಲ ರಾಜಕೀಯ ಪ್ರಜ್ಞೆ ಜಾಸ್ತಿ ಇದೆ. ಸರ್ಕಾರ ಅಂಬೇಡ್ಕರ್ ಭವನ ಅಂತಕ್ಕಂಥ ಪರಿಕಲ್ಪನೆ ಮಾಡಿದ್ದೇ 2005-6ನೇ ಇಸ್ವಿಯಲ್ಲಿ. ಕೇವಲ 5 ಲಕ್ಷ ಇಟ್ಟಿದ್ರು ಅಂಬೇಡ್ಕರ್ ಭವನ ಅಂತಕ್ಕಂಥ ಒಂದು ಯೋಜನೆಗೆ. ಆಗಲೇ ನಾನು 75 ಲಕ್ಷಕ್ಕೆ ವಿನ್ಯಾಸ ಮಾಡಿಸಿ ಶಾಸಕರ ಅನುದಾನದಲ್ಲಿ 5 ಲಕ್ಷ, ಅದು ಇಲಾಖೆಯಿಂದ ಬರೋ 5 ಲಕ್ಷ, ಮತ್ತು ಸುದರ್ಶನ್ ಅವರು MLC ಆಗಿದ್ರು, ಅವ್ರ ಹತ್ರ 5 ಲಕ್ಷ ಪಡ್ಕೊಂಡಿದ್ದೆ. ಏನಾದರೂ ಮಾಡಿ ಇದನ್ನ ಒಳ್ಳೆ ರೀತಿಯಲ್ಲಿ ಕಟ್ಟಬೇಕು ಅಂತ ನಾವು ಮಾಡಿದ್ವಿ. ಜಾಗ ಎಲ್ಲಿ ಗುರುತಿಸಿದ್ರು ಅಂದ್ರೆ ಆಶ್ರಯ ಬಡಾವಣೆಯಲ್ಲಿ ನಮ್ಮ ತಂದೆಯವರು ಬಡಾವಣೆ ಮಾಡಿಸಿದ್ರು. ಚುನಾವಣೆ 1994ರಲ್ಲಿ ಸೋತೋದ್ರು, 860 ಓಟು. ಯಾವಾಗ ಹೆಚ್ಚು ಕೆಲಸ ಮಾಡಿರ್ತೀವಿ ಆಗ್ಲೇ ಯಾಕೋ ಪಾಪ ನಮ್ಮ ಜನಕ್ಕೆ ಇದೇమి ಇವನ್ನೇ ಅವಸರ ఉండలేదే ಯಾರು ಸೇಸ್ರಿ ಬೇರೆಯವ್ರನ್ನ ಇಸ್ತಾಮ ಬಾಗ ఏమి ಸೈಟ್ ಮತ್ತೆ ಪಿಲ್ಸ್ಕೋತಾರೋ ಅನ್ನೋ ಲೆಕ್ಕಾಚಾರದಲ್ಲಿ ಅವತ್ತು ಆ ಲೇಔಟ್ ಮಾಡಿದ್ರು. ಸುಮಾರು 35 ಎಕರೆಯಲ್ಲಿ 200 ಮನೆ ಸ್ಲಮ್ ಬೋರ್ಡಲ್ಲಿ ಕಟ್ಸಿದ್ ಬಿಟ್ರೆ ಆಮೇಲೆ ಎಲ್ಲ 1600-700 ಮನೆಯನ್ನ ಅವತ್ತು KM Krishnareddy ಅವರು ಗೆದ್ದಂಥದ್ದು. ಅವರು ಅದನ್ನ ನಗರಸಭೆಯ ಸದಸ್ಯರಿಗೆ ಅರ್ಧ, ಅವ್ರ ಅರ್ಧ ಇಟ್ಕೊಂಡು ಅದೇನೇನಾಯ್ತು ಅದ್ರ ಬಗ್ಗೆ ನಾನು ಹೆಚ್ಚು ವಿವರ ಹೇಳಲ್ಲ. ಆಗ ಅಲ್ಲಿ ಒಂದು 5-6 ಸೈಟು ಅಂಬೇಡ್ಕರ್ ಭವನಕ್ಕೆ ಅಂತ ಅಲ್ಲಿ ಗುಡ್ಡದ ಮೇಲೆ, ಅಲ್ಲಿ ಕಲ್ಲು ಬಂಡೆ ಮೇಲೆ ನಿಗದಿ ಮಾಡಿದ್ರು. ನಾವು ಆಯ್ತು ಅಲ್ಲೇ ಮಾಡೋಣ ಅಂತೇಳಿ ಹೋದಾಗ ನಾನೆಲ್ಲ ನಮ್ಮ ದಲಿತ ಮುಖಂಡರು ಸಂಘಟನೆಗಳವರನ್ನ ಕರ್ಕೊಂಡೋಗಿ ತೋರಿಸಿದೆ. ತೋರಿಸಿದಾಗ ಇಲ್ಲಿ ಬೇಡ ಸರ್, ಇಲ್ಲಿ ಏರಿಯಾ ಅಷ್ಟು ಚೆನ್ನಾಗಿಲ್ಲ, ಯಾಕಂದ್ರೆ ಅಲ್ಲಿ ಏನೂ ಮೂಲಭೂತ ಸೌಲಭ್ಯ ಇರಲಿಲ್ಲ. ಈಗ ನಾವು ನಂತರ ನಾನು UGD ಮಾಡಿಸಿದೆ, ರೋಡ್ಗಳು ಒಂದೊಂದೆರಡು ಮಾಡಿಸಿದ್ದೀವಿ. ಈಗ ಅಲ್ಲಿ ಅದಕ್ಕೊಂದು ಬೇರೆ ರೂಪ ಕೊಡುವಂತ ಪ್ರಯತ್ನ ಮಾಡಿದೆ, ಆದರೆ 10 ವರ್ಷ ಮತ್ತೆ ಅದಕ್ಕೇನು ಆಗಲಿಲ್ಲ. ಆಯ್ತು ಅಂತೇಳಿ ನಾನು ಆಯ್ತು ಅಂಬೇಡ್ಕರ್ ಅವ್ರಿಗೆ ಗೌರವ ಸಲ್ಲಿಸಬೇಕು, ಈ ದೇಶಕ್ಕೆ ಒಂದು ಸದೃಢವಾದಂಥ ಬಹುಶಃ ಇಡೀ ಪ್ರಪಂಚನೇ ಊಹಿಸದೇ ಇರ್ತಕ್ಕಂಥ ಒಂದು ಒಳ್ಳೆ ದೂರದೃಷ್ಟಿ ಇರ್ತಕ್ಕಂಥ ಒಂದು ಸಂವಿಧಾನವನ್ನ ಕೊಡುವಂಥದ್ರಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಬಹಳ ಪ್ರಮುಖವಾಗಿತ್ತು. ಅವರ ಹೆಸರು ಉಳಿಬೇಕು ಅಂತಕ್ಕಂಥದ್ದಕ್ಕೆ ನಾನು ಹೇಳಿದೆ. ಅಲ್ಲಿ ಯಾರೋ ಹೇಳಿದ್ರು ಸಿವಿಲ್ ಬಸ್ ಸ್ಟ್ಯಾಂಡಲ್ಲಿ ಕೊಡಿಸ್ಬಿಡಿ ಸರ್ ಅಂತ. ನಾನು ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ನಾನು ಆಯ್ತು ಅಂತ ಹೇಳಿದೆ. ಆದರೆ ಸಿವಿಲ್ ಬಸ್ ಸ್ಟ್ಯಾಂಡಲ್ಲಿ ಮಾಡಬೇಕಾದ್ರೆ ದೊಡ್ಡ ಮಟ್ಟದಲ್ಲಿ ಆಗಬೇಕು, ಕೇವಲ ಒಂದು ವರ್ಗ ಅಥವಾ ಎರಡು ವರ್ಗದ ಜನರಿಗೆ ಸೀಮಿತ ಆಗಬಾರ್ದು, ಇಡೀ ಕ್ಷೇತ್ರದ ತಾಲೂಕಿನ ಜನತೆಗೆ ಅದು ಉಪಯೋಗಿಸೋ ರೀತಿಯಲ್ಲಿ ಆಗಬೇಕು ಅಂತ ಹೇಳಿ ನಾನು ಅವಾಗ ನಗರಸಭೆಯಿಂದ ಅದನ್ನು ಮಾಡಿಸೋಣ, ಅಂಬೇಡ್ಕರ್ ಕಲಾಭವನ ಅಂತ ಹೇಳಿ ನಾನು ಅದಕ್ಕೆ ದೊಡ್ಡ ಮಟ್ಟದಲ್ಲಿ 1300 ಜನ ಕೂರುವಂಥದ್ದಕ್ಕೆ ಒಂದು ವಿನ್ಯಾಸ ಮಾಡಿದೆ. ಪಕ್ಕದಲ್ಲಿ ಜಾಗ ಕಮ್ಮಿ ಇತ್ತು, ಲೈಬ್ರರಿಗೆ ಸೇರಿತ್ತು ಜಾಗ. ನಮ್ಮ ಕೋನಪಲ್ಲಿ ವೆಂಕಟಶಿವಾರೆಡ್ಡಿ ಅವರು ಇಲ್ಲ ಇವ್ರು ನಮ್ಮ ಜೊತೆಲಿ, ಅವರಲ್ಲಿ ಟೆನ್ನಿಸ್ ಆಡ್ತಿದ್ರಂತೆ. ನಾವೆಲ್ಲ ಹುಟ್ಟಕ್ಕೆ ಮುಂಚೆ ಟೆನ್ನಿಸ್ ಆಟ ನೋಡಿರ್ತೀರ ನೀವು ಟಿವಿಯಲ್ಲಿ, ಲಾನ್ ಟೆನ್ನಿಸ್ ಅಂತ ಆ ಆಟ ಆಡ್ತಿದ್ರಂತೆ. ಅದು ಕ್ಲಬ್ ಅಂತ ಇತ್ತಂತೆ, ಏನೋ ಕ್ಲಬ್, ಕಾಸ್ಮೋಪಾಲಿಟನ್ ಕ್ಲಬ್ ಏನೋ ಕ್ಲಬ್ ಅಂತಿತ್ತು. ಆ ಜಾಗ ನಮ್ಮ ತಾತ ಅವರು ಜಿಲ್ಲಾ ಲೈಬ್ರರಿ ಇಲ್ಲಿ ಮಾಡಿದಾಗ ಅದನ್ನೆಲ್ಲ ಸೇರಿಸಿ ಕೊಟ್ಟರು. ಈ ಕಡೆ ಬಲಗಡೆಗೆ ಲೈಬ್ರರಿ ಬಲಗಡೆಗೆ ಪಟೇಲರ ಭವನ ಅಂತಿತ್ತು, ಈ ಕಡೆ ಈ ಕ್ಲಬ್ ಜಾಗ ಇತ್ತು, ಹಳೆ ಬಿಲ್ಡಿಂಗ್ ಇತ್ತು, ಬಹಳ ಜನ ನೋಡಿದ್ರಿ, ವೈಟ್ ಕಲರ್ ಪೇಂಟ್ ಇತ್ತು. ಏನ್ ಶಿವಣ್ಣ, ಆ ಜಾಗ 40ಕ್ಕೆ 80 ಅಡಿ ಸುಮಾರು.